ಏ, ಯಾಕಳ ಅಂತಲೇ? ಸಮಾಧಾನ ಮಾಡ್ಕೋ. ನೀ ಯಾಕಳ ಅಂತಲೇ?
ನಾನು ಕಿಪ್ಪಿನ ಮನ್ಸಾರ ಇಲ್ಲಿ ಇಟ್ಕೊಂಡು ಲವ್ ಮಾಡತ್ತಿದ್ದೆ ನಾನು.
ಮಗನ, ನನ್ ಜೊತೆನ ಇದ್ದು ನನಗ ದೋಖ ಮಾಡಿದಿ, ನಮ್ಮ ಹುಡುಗಿ ಮೇಲೆ ಕಣ್ಣು ಹಾಕ್ತೀನಿ ನಡಿ.
ಅಚ್ಚು.
ಕರೆ ಅಂತ ನೋಡ್ಲಿ ನಿನ್ ಲವರ್ ರಚ್ಚು.
ಹೇಗ್ ಕಾಣ್ತಿದ್ದೀನಿ?
ಹೆಂಗ್ ಕಾಣಕುಂತಾಳ ಹೇಳ ನಿಮ್ ರಚ್ಚುಗ. ಪಾಪ ಆಗಲ್ ಸುಟ್ಟು ಕೇಳೇ ಕೇಳಾಕುಂತಾಳ ನಿನ್ಗಕ್ಕಿ.
ಏ, ನನ್ ಲವರ್ ಅಲ್ಲಿ ಹೋಗ್ಲೆಪ್ಪ, ಆಕಿಗೆ ನಾ ಪ್ರೀತಿನ ಮಾಡಿಲ್ಲ.
ಆದ್ರೆ ನಾ ಪ್ರೀತಿಸ್ತಿದೀನಲ್ಲ.
ಏನ, ನಮ್ ದೋಸ್ತನ್ ಪ್ರೀತಿ ಹಾಕೊಂತ ನೀನ? ದೋಸ್ತ, ಕಂಗ್ರಾಚುಲೇಷನ್ ಲೇ.
ಏ ಹೋಗ್ಲೇಪ್ಪ, ಆಕಿ ಜೊತೆ ಲವ್ ಮಾಡಿ ನಾ ಕೋಲಾಟ ಆಡ್ಲೇನ?
ಇಂತದೆ.
ಮತ್ ಎಲ್ಲದಾಳೆ ನೀ ಲವ್ ಮಾಡೋ ಹುಡುಗಿ?
ಅಲ್ಲದ ನೋಡ್ಲೆ.
ಏಯ್, ನನ್ ಮದ್ವೆ ಆಗಿರೋಳು.
ಯಾರಿಗ್ ಮದ್ವೆ ಆಗಿರ್ರಿ ಆಂಟಿ?
ಇನ್ಯಾರಿಗ್ಲೇ, ನಿಮ್ಮ ಮಾವಗ. ಹೌದಿಲ್ಲ ಮಾವ?
ಓ ರೋಮಿಯೋ ಜೂಲಿಯಟ್, ಸಾಕ್ ಮಾಡ್ರಿಪ್ಪ ಯಪ್ಪ. ಸೂರ್ಯ ನೆತ್ತಿ ಮೇಲೆ ಬಂದ ಲಬ್ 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 ಹೊಯ್ಕೋಣ ಅಂತಾನೆ. ಎದ್ದೇಳ್ರಿ ಹಾಸಿಗೆ ಬಿಟ್ಟ. ದಿನ ಪೂರ್ತಿ ಇದ ನೋಡ್ದಾತಲ್ ನಿಮ್ದರ. ಓ ಕಾಕ, ನೀ ಏನ್ಪಾ ಮಕ್ಕೊಂಡ ಎದ್ದೆ ಮತ್ತೆ ಚಾಲು ಮಾಡಿದಲ್ಲ? ಹೋಗು, ಸಾಕ್ ಬಿಡ್ರಿ ಅಣ್ಣ, ಎಷ್ಟಂತ ರೀಲ್ಸ್ ಮಾಡ್ತೀರಿ ಮಕ್ಕೊಂಡ. ಹಾಸಿಗೆ ಬಿಟ್ಟು ಹೇಳ್ರಿಪ್ಪ, ಲಘು ಲಘು ಹೇಳ್ರಿ.
ಮೈಯರಳು ಅರಳು ಶ್ರೀಗಂಧ ಕುಕು ಕುಕ್ಕು ಕೋಗಿಲೆ.
ಕೋಗಿಲೆ.
ಕೋಟಿ ತಂದೆ ಮನಬಿಚ್ಚಿ ಹೇಳು ನೀ ಯಾಕೆ ನಾಚಿಕೊಂಡೆ?
ಹೊಡಿ ಶಾವ್ಗ್ಯಾಗ ಮಜ್ಗಿ ಇವತ್ತ. ಆ ಮಮ್ಮ ಜೋರ್ ಇವತ್ತ.
ಕುಕು ಕುಕ್ಕು ಕೋಗಿಲೆ.
ಏ ಏನ?
ಒಂಚೂರು ಟೀ ಮಾಡಿ ಕೊಡು.
ಮಡಿ ಕೊಡಗಂಟ ಕೂತ್ಕ, ಈ ಆಳದ್ ಬೇರೆ ಹತ್ತಿಲ್ಲ. ಈ ಬೆಂಕಿ ಪೆಟ್ಟಿ ಎಲ್ಲೋಯ್ತು? ಈ ತೊಳೆದ ಅಟ್ಟಿಲಿ ಇಟ್ಟಿದ್ದ ಜಾಗದಲ್ಲಿ ಇರಲ್ಲ. ಮನೇಲಿ ಎಲ್ಲ ಕೆಲ್ಸ ನಾವ್ ಒಬ್ಳೆ ಮಾಡ್ಬೇಕು, ಇವ್ರಿಗ್ ಬೇರೆ ಒತ್ತೊತ್ತಗ್ ಮಾಡಿಕ್ಬೇಕು. ಬೆಂಕಿ ಪೆಟ್ಟಿ ನೋಡ್ದಿಲ್ಲ?
ಏನಕ್ಕವ?
ಒಲ್ಗ ಬೆಂಕಿ ಎಸಕ.
ಬಿಗ್ ಬಾಸ್ ನೋಡ್ದನಿ. ಏ, ಇನ್ನೇ ನನ್ನ ಮದ್ನೆ ಗೆದ್ನಲ್ಲ.
ಅಕ್ಕ, ನೀವಿಬ್ರು ನಮ್ ಹೊಲ್ಗ ಬೆಂಕಿ ಹಾಕಿ ಬನ್ನಿ.
ನಾವ?
ನಾವ ಏನಕ್ಕೆ ಕೂಸು?
ನಮ್ಮ ಅವ್ವ ಹೇಳ್ತಿತ್ತು, ನೀವಿಬ್ರು ಅವ್ರಿರೊಟ್ಟಿಗೆ ಬೆಂಕಿ ಹಾಕ್ತಾರಂತಲ್ಲ.
ಇದೇ ನಮಿ ನಿನ್ ಗಂಟ್ಕನಿ ಹೇಳ್ಕೊಟ್ಟಿರೋದು?
ನಾ ಹೇಳ್ಕೊಟ್ಟಿಲ್ಲ ಕಮ್ಮಿ.
ಏ, ನೀನೇ ಕಂಟಾಗ ಹೇಳ್ಕೊಟ್ಟಿರವ. ಮಳ್ಳಿ ಮಳ್ಳಿ ಮಂಚಿಗೆ ಎಷ್ಟೇ ಕಾಲು ಅಂದ್ರೆ ಬೊಗ್ಡುಡೋದಿಲ್ಲ ಅಂತ ಅಂತ ಕೂಳ ಮುಂಡ ನೀನು.
ಇದ್ರಿಂದ ಕೂಲ್ ಮಾಡೋದು ನಮ್ಮ ಮಧ್ಯೆ ಬೆಂಕಿ ಹಾಕುತ್ತಾ ಎದ್ದಲ್ಲಿ ಮನೆ ಹಕ್ಕಿಗ.
ಈ ಮುಂಡನೇ ಹೇಳ್ಕೊಟ್ಟಿರೋದು.
ಇನ್ನೇನ ಆಡಗನ್ಗೇನ್ ಗೊತ್ತದ್ದು? ಎಂತ ಕಿತ್ತದ್ ನೋಡಿರ್ಬೇಕವ. ನಾವ್ ಯಾರ ಮನೆ ಬೆಂಕಿ ತಗೋದ ನಾವು?
ಯಾರ ಮನೆಗೆ ಹೋಗಿದ್ವಿ?
ಅಯ್ಯೋ ನೋಡಿ ಓಯ್ ಬಾಜಿ, ಏನ್ ಬಾಜಿ ಇಷ್ಟೊಂದು ಸ್ಟೈಲ್ ಬರ್ತಿದಾರೆ?
ಓಯ್ ಬಾಮೈ,
ಎಲ್ಲಿದ್ದಾರೆ ಕಾಣ್ತಾನೆ ಇಲ್ಲ, ಏನ್ ಕೆಲಸ ಮಾಡ್ತಿದಾರೆ ಈಗ? ನನ್ ಕಂಡ್ರೆ ಅಸಹ್ಯ ಪಟ್ಟಿದ್ ಜನ ಇವಾಗ ನನ್ನ ವಾಯ್ಸ್ ಕೇಳಿದ್ರೆ ಸಾಕು, ಹೆಂಗಸ್ರು ಆಂಟಿರೆಲ್ಲ ಹಂಗೆ ಮನೆಯಿಂದ ಈಚೆ ಬಂದು ನಿಂತ್ಕೋತಾರೆ. ಓ, ಅಂತ ಕೆಲ್ಸನ? ಯಾವ್ದ್ ಬಾಜಿ ಅದು? ಆ ಕೆಲ್ಸ ತರಕಾರಿ ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ, ಕ್ಯಾರೆಟ್, ಬದ್ನೆಕಾಯಿ. ಬೇಡ ಬಿಡು, ಆ ಕೆಲ್ಸ ಕೇಳಿದ್ರೆ ನೀನು ಸೇರ್ಕೊಬಿಡ್ತಿದ್ದೆ.
ನಂಗೂ ಕೆಲ್ಸ ಬಾಜಿ ಬಾಜಿ, ನಂಗೂ ಕೆಲ್ಸ ಇಲ್ಲ ಬಾಜಿ.
ಬೇಡ ಬಿಡ.
ಹೇ ಬಾಪ, ಇಲ್ಲಿ ಯಾವ ಪೀಸಪ್ಪ ಇದು?
ಅಣ್ಣ, ಮಟನ್ದು.
ಮಟನಾ? ಸರಿ ಸರಿ. ಆಯ್ತಮ್ಮ. ಬಾಪ ಇಲ್ಲಿ ಮಟನ್ದು ಅಂದಿಲ್ಲ, ಯಾವ ಮಟನಪ್ಪ ಇದು?
ಅಣ್ಣ, ಮರಿದು.
ಮರೀದಾ? ಸರಿ ಸರಿ ಸರಿ. ಆಯ್ತಮ್ಮ, ಬಾಯಲ್ಲಿ.
ಏಯ್ ಇರು, ನಾ ಕೇಳ್ತೀನಿ.
ಏನಣ್ಣ?
ಆ ಗಂಡು ಮರಿದು ಅನ್ನಕಪ್ಪ, ಯಾವ ಮರಿದು ಅಂತ ಹೇಳಲಿಲ್ಲ. ಯಾವ ಮರಿದು?
ಹಾ, ಕಾಕಿ ಮರಿದು.
ಅಲ್ಲಿ ನೋಡಮ್ಮ, ನಾವಿಬ್ರು ಜಗಳ ಆಡ್ತಾ ದೊಡ್ಡ ಹಂಗ್ ನೋಡ್ತ ನಿಂತಿದ್ದಾಳ. ತಾ ಮಾತ್ರ ಜಗಳಕ್ ಬರ್ಲಾ, ಬರೀ ನಿಂತ್ಕೊಂಡ್ ನೋಡ್ತಾವಳ. ಹೊಟ್ಕೋಗು ಲೋಪರ್ ಮುಂಡ. ಏಯ್ ಬಣ್ಣ ತಗೋಣ ಇಲ್ಲಿ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.